ಆತ್ಮೀಯರೇ, ಈ ಒಂದು ವಿಡಿಯೋದಲ್ಲಿ TBFನಲ್ಲಿ ನಮ್ಮ ಸ್ಟೇಟಸ್ ಯಾವ ರೀತಿ ಇದೆ ಎಂಬುದನ್ನು ತಿಳ್ಕೊಳ್ಳೋಣ. ಮೊದಲಿಗೆ ಈ ಒಂದು ಕ್ರೋಮ್ ಬ್ರೌಸರ್ಗೆ ಹೋಗಿ ಇಲ್ಲಿ TBF ಅಂತ ಸರ್ಚ್ ಮಾಡಿ ಮೊದಲನೇ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಲ್ಲಿ first one teacher benefit fund, ಅದ್ರ ಮೇಲೆ ಕ್ಲಿಕ್ ಮಾಡಿ. ತದನಂತರ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಫಸ್ಟ್ ಒನ್ ಬಂದು ಲೈಫ್ ಮೆಂಬರ್ಶಿಪ್ ಕಾರ್ಡ್ ಅಂತ ಬರುತ್ತೆ. ಫೈನಾನ್ಷಿಯಲ್ ಅಸಿಸ್ಟೆಂಟ್, ಈ ಒಂದು ಫೈನಾನ್ಷಿಯಲ್ ಅಸಿಸ್ಟೆಂಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಓಪನ್ ಆದ ತಕ್ಷಣ ನೀವು ಇಲ್ಲಿ LMC ID card, mobile number ಅಂತ ಇದೆ. ನಾನು ಮೊಬೈಲ್ ನಂಬರ್ಗೆ ಕ್ಲಿಕ್ ಮಾಡ್ತೀನಿ. ಅಲ್ಲಿ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡೋದು. ನಂತರ OTP ಬೇಕಾದರೆ OTP ತಗೊಳ್ಳಿ, ಅಥವಾ ನೀವು ಮೊದಲೇ ಪಾಸ್ವರ್ಡನ್ನು ಸೆಟ್ ಮಾಡಿಕೊಂಡಿದ್ರೆ, ಅದನ್ನು ಸೇವ್ ಮಾಡ್ಕೊಂಡಿದ್ರೆ ಪಾಸ್ವರ್ಡ್ ಅಂತ ಕ್ಲಿಕ್ ಮಾಡಿ. ನಾನು ಪಾಸ್ವರ್ಡನ್ನು ಸೆಟ್ ಮಾಡಿಕೊಂಡಿದ್ದೆ. ಆನಂತರ ಈ ಕ್ಯಾಪ್ಚಾ ಕೋಡನ್ನು ಎಂಟ್ರಿ ಮಾಡಿ. ಈ ಕ್ಯಾಪ್ಚಾ ಕೋಡು ಕರೆಕ್ಟಾಗಿ ಬರಲ್ಲ. ಆಗೇನು ಮಾಡಬೇಕು ಅಂದರೆ ಇಲ್ಲಿ ಮೂರು ಗೆರೆ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಡೆಸ್ಕ್ಟಾಪ್ ಸೈಟನ್ನು ಆಫ್ ಮಾಡ್ಕೊಳ್ಳಿ. ಆನಂತರ ಈ ರೀತಿ ಕ್ಯಾಪ್ಚಾ ಕೋಡು ಬರುತ್ತೆ. ನಂತರ ಇಲ್ಲಿ 52416 ಅಂತ ಎಂಟ್ರಿ ಮಾಡಿ ಲಾಗಿನ್ ಆಗಿ. ಮತ್ತೊಂದು ಸಲ ಎಂಟ್ರಿ ಮಾಡ್ತೀನಿ. ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಲೆಫ್ಟ್ ಭಾಗದಲ್ಲಿ ಒಂದು ಮೂರು ಗೆರೆ ಕಾಣಿಸ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ second one, first one medical assistance room and buildings ಅಂತ ಬರುತ್ತೆ. ಮೂರನೇ ಆಪ್ಷನ್ನು ಫೈನಾನ್ಷಿಯಲ್ ಅಸಿಸ್ಟೆಂಟ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ನಾಲ್ಕು ಆಪ್ಷನ್ ಓಪನ್ ಆಗುತ್ತೆ. ಅದರಲ್ಲಿ second one financial assistant of education, ಇದ್ರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಪೂರ್ತಿ ಸ್ಟೇಟಸ್ ಕಾಣಿಸಲ್ಲ. ಆವಾಗ ಏನು ಮಾಡಬೇಕು ಅಂದರೆ ಈ ಮೂರು ಚುಕ್ಕಿ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ಡೆಸ್ಕ್ಟಾಪ್ ಸೈಟನ್ನು ಆನ್ ಮಾಡ್ಕೊಳ್ಳಿ. ಆಗ ಸ್ಟೇಟಸ್ಸು ಫುಲ್ ಕಾಣಿಸುತ್ತೆ. ಹೀಗೆ ಕಾಣಿಸಿದಾಗ ಆ್ಯಕ್ಷನ್ ಕಾಲಮಲ್ಲಿ ಓಪನ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ಸ್ಟೇಟಸ್ ಬರುತ್ತೆ. ಇಲ್ಲಿ ಫಸ್ಟು ಟೀಚರಿಂದ ಮೂವ್ ಆಗಿದೆ, ಇಲ್ಲಿ ಕೇಸ್ ವರ್ಕರಿಂದ ಓಕೆ ಆಗಿದೆ, ಮತ್ತು ಸೂಪ್ರಿಡೆಂಟಿಂದ ಓಕೆ ಆಗಿದೆ. ನೆಕ್ಸ್ಟು ಮ್ಯಾನೇಜರಲ್ಲಿ ಪೆಂಡಿಂಗ್ ಇದೆ. ಈ ರೀತಿ ನೀವು TVFನಲ್ಲಿ ನಿಮ್ಮ ಸ್ಟೇಟಸನ್ನು ತಿಳ್ಕೊಬೋದು. Thank you.